Hi, welcome back to Jnanjyoti Academy. ನಾನು ನಿಮ್ಮ ಶಿವಾನಂದ್ ಸರ್. ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ಈ ದಿನ ನಡೆದಂತಹ ಪೊಲೀಸ್ ಇಲಾಖೆಯ DAR ಪರೀಕ್ಷೆಯ ಕೀ ಉತ್ತರಗಳನ್ನ ನೋಡ್ತಾ ಹೋಗ್ತಾ ಇದ್ದೀವಿ. ಸೊ ನೋಡ್ರಿ, ಪ್ರಶ್ನೆ ಒಂದು ಹೀಗಿದೆ: ಟಿಯಾನ್ವೆನ್ 1 ಯಾವ ರಾಷ್ಟ್ರದ ಸಾಮೂಹಿಕ ನಿಯೋಗ ಅಂತ ಕೇಳಿದ್ದಾರೆ. ಸೊ ಇದು ಚೀನಾ ದೇಶದ ನಿಯೋಗವಾಗಿದೆ. ಸೊ ನೋಡಿ, ಇಲ್ಲಿ 4 ಉತ್ತರಗಳಿದ್ದಾವೆ. ಇವುಗಳನ್ನು ಯಾವುದೇ ರೀತಿಯಂತ ಇಲ್ಲಿ ವಿವರಣೆಗೆ ಇಲ್ಲಿ ಆಸ್ಪದ ನಾನು ಕೊಡೋಂಗಿಲ್ಲ. ತಮಗೆ ಇವ ಸದ್ಯಕ್ಕೆ ಏನು ಮಾಡ್ಬೇಕಂದ್ರೆ ಕೀ ಉತ್ತರಗಳು ಮಾತ್ರ ಅವಶ್ಯಕತೆ. ಹೀಗಾಗಿ ಕೀ ಉತ್ತರಗಳನ್ನು ಕೊಡ್ತಾ ಹೋಗ್ತೀವಿ. ಮುಂದಿನ ದಿನಗಳಲ್ಲಿ ಇವುಗಳನ್ನು ವಿವರಣಾತ್ಮಕವಾಗಿ ಉತ್ತರಗಳನ್ನ ನೋಡ್ತಾ ಹೋಗೋಣ. ಪ್ರಶ್ನೆ 2 ಹೀಗಿದೆ, ನೋಡ್ಕೊಳ್ಳಿ. ಹಾರ್ನ್ಬಿಲ್ ಫೆಸ್ಟಿವಲ್ ಅಂದರೆ ಫೆಸ್ಟಿವಲ್ ಅಂದ್ರೆ ಹಬ್ಬ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ ಅಂತ ಕೇಳ್ತಾರೆ. ಸೊ ಇದು ನಾಗಾಲ್ಯಾಂಡ್ದಲ್ಲಿ ಆಚರಿಸಲಾಗ್ತದೆ. ಸೊ ಈ ಒಂದು ವಿಭಾಗದಲ್ಲಿ ಒಟ್ಟು 100 ಪ್ರಶ್ನೆ ಇರ್ತವೆ. 100 ಪ್ರಶ್ನೆಗಳಿಗೆ ಸಂಪೂರ್ಣವಾಗಿ ಉತ್ತರಗಳನ್ನು ನೀಡ್ತಾ ಹೋಗ್ತೀವಿ. ಈ ಒಂದು ಉತ್ತರಗಳು 99% ಸರಿಯಾಗಿರ್ತಕ್ಕಂತಹ ಉತ್ತರಗಳಾಗಿದ್ದಾವೆ. ಸೊ ನೋಡ್ರಿ, ಮೂರನೇ ಪ್ರಶ್ನೆ, ಸಾಗರ ಮಾಹಿತಿ ಸೇವೆಗಾಗಿ ಭಾರತೀಯ ರಾಷ್ಟ್ರೀಯ ಕೇಂದ್ರ ಯಾವ ನಗರದಲ್ಲಿದೆ ಅಂತ ಕೇಳಿದಾನೆ. ಸೊ ಮೂರನೇ ಉತ್ತರ ಇಲ್ಲಿ ನೋಡ್ರಿ, ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವಪ್ಪ ಅಂದರೆ ಬಿ ಇದೆ ನೋಡ್ರಿ, ಹೈದರಾಬಾದ್ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿದೆ. ಶ್ರೀಲಂಕಾದ ರಾಜಧಾನಿ ಯಾವುದು ಅಂತ ಕೇಳಿದ್ದಾರೆ. ಸೊ ನೇರವಾಗಿ ಉತ್ತರ ನೀವು ಕೊಡಬಹುದು, ಅದು ಕೊಲಂಬೋ ಅಂತಕ್ಕಂಥದ್ದು. Yes, Colombo is a right answer. ಹಾಗೆ ಐದನೇ ಪ್ರಶ್ನೆ, ಇತ್ತೀಚೆಗೆ ಯಾರನ್ನು ರಾಷ್ಟ್ರೀಯ ನಾಟಕ ಶಾಲೆಯ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಪರೇಶ್ ರಾವಲ್ ರವರನ್ನ ಈ ವರ್ಷ ಏನು ಮಾಡಿದ್ದಾರೆ ಅಂದರೆ ನಾಟಕ ಅಕಾಡೆಮಿಯ ಅಧ್ಯಕ್ಷರನ್ನಾಗಿ, ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಹಾಗೆ ಆರನೇ ಪ್ರಶ್ನೆ, ಭಾರತದ ಮೊದಲ ಸಂಯೋಜಿತ ವಾಯು ಆಂಬ್ಯುಲೆನ್ಸ್ ಸರ್ವಿಸ್ ಯಾವ ನಗರದಲ್ಲಿ ಆರಂಭಿಸಲಾಯಿತು ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಆರನೇ ಉತ್ತರ ಏನಿದೆ, ಸಾರಿ ನಾಲ್ಕನೇ ಉತ್ತರ ಏನಿದೆ, ಆರನೇ ಪ್ರಶ್ನೆಗೆ ನಾಲ್ಕನೇ ಉತ್ತರ ಬೆಂಗಳೂರು ಅಂತಕ್ಕಂಥದ್ದು. ಈ ಭಾರತದ ಮೊದಲ ಸಂಯೋಜಿತ ವಾಯು ಆಂಬ್ಯುಲೆನ್ಸ್ ಸರ್ವಿಸ್ ಇರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ, ಅಂದರೆ ಆರಂಭ ಮಾಡಿದ್ದು ಬೆಂಗಳೂರಲ್ಲಿ. ಹಾಗೆ ಏಳನೇ ಪ್ರಶ್ನೆ, ಯಾವ ರಾಜ್ಯದ ಭಾರತದ ಮೊದಲ ಅಂತಾರಾಷ್ಟ್ರೀಯ ಮಹಿಳಾ ವ್ಯಾಪಾರ ಕೇಂದ್ರವನ್ನು ಆರಂಭಿಸಿದೆ? ಯಾವ ರಾಜ್ಯ ಭಾರತದ ಮೊದಲ ಅಂತಾರಾಷ್ಟ್ರೀಯ ಮಹಿಳಾ ವ್ಯಾಪಾರ ಕೇಂದ್ರವನ್ನು ಆರಂಭಿಸಿದೆ ಅಂತ ಕೇಳಿದ್ದಾರೆ. ಸೊ ಏಳನೇ ಪ್ರಶ್ನೆಗೆ ಉತ್ತರ ಇಲ್ಲಿ ಏನಪ್ಪ ಅಂತಂದರೆ ಕೇರಳ ರಾಜ್ಯದಲ್ಲಿ. ಓಕೆ, ಈ ಒಂದು ಭಾರತದ ಮೊದಲ ರಾಷ್ಟ್ರೀಯ ಮಹಿಳಾ ವ್ಯಾಪಾರ ಕೇಂದ್ರವನ್ನು ಆರಂಭಿಸಿದಂಥ ರಾಜ್ಯ ಕೇರಳ. ಹಾಗೆ ನೋಡ್ರಿ, ಎಂಟನೆಯ ಒಂದು ಪ್ರಶ್ನೆ, ಇತ್ತೀಚಿನ ಸಮಾಚಾರದಲ್ಲಿ ನುಬ್ರಾ ವ್ಯಾಲಿ ಯಾವ ರಾಜ್ಯ ಅಥವಾ ಯೂನಿಯನ್ ಪ್ರದೇಶದಲ್ಲಿದೆ ಅಂತ ಕೇಳಿದಾನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಉತ್ತರಾಖಂಡ್ ಅಂತ, ಸಾರಿ ಇದು ಲಡಾಖ್ ಅಂತಕ್ಕಂಥ ಉತ್ತರ ತಪ್ಪಾಗಿದೆ, ಉತ್ತರಾಖಂಡ್ ಅಲ್ಲ, ಲಡಾಖ್ ಸರಿಯಾದಂಥ ಉತ್ತರ ಆಗಿದೆ. ಇತ್ತೀಚಿನ ಸಮಾಚಾರದಲ್ಲಿ ನಮ್ರು ವ್ಯಾಲಿ ಯಾವ ರಾಜ್ಯ ಅಥವಾ ಯಾವ ಪ್ರದೇಶದಲ್ಲಿ ಅಂದರೆ ಯೂನಿಯನ್ ಅಂದರೆ ಕೇಂದ್ರಾಡಳಿತ ಪ್ರದೇಶದಲ್ಲಿದೆ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಇದು ಲಡಾಖದಲ್ಲಿ.
ಹಾಗೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ತಾವುಗಳು ನೋಡ್ತಾ ಇದ್ರ ಬಿ ಚಿಕ್ಕಮಗಳೂರು. ಹಾಗೆ ಯಾನಿ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ, ಸಾರಿ ಯಾವ ಜಿಲ್ಲೆಯಲ್ಲಿದೆ ಅಂತ ಪ್ರಶ್ನೆನ ಕೇಳಿದ್ದಾರೆ. ಸೊ ಇವುಗಳನ್ನ ಪ್ರಶ್ನೆಗಳು ನೋಡ್ತಾ ಇದ್ದರೆ ಬಹಳಷ್ಟು ಈಜಿದ ಅಂತ ಅನಿಸ್ತಾ ಇದೆ. ತಾವೆಲ್ಲರೂ ಕೂಡ ಮೋರ್ ದೆನ್ 85-90 ಮಾಡಬಹುದು ಅಂತಕ್ಕಂಥ ಒಂದು ಊಹೆ ಕೂಡ ನಮ್ಮದಿದೆ. ಸೊ ಸರಿಯಾದ ಉತ್ತರ ಇಲ್ಲಿ ಉತ್ತರ ಕನ್ನಡ. ಹಾಗೆ ನೋಡ್ರಿ, 11ನೇ ಪ್ರಶ್ನೆ, ಜಗಳ ಮುಕ್ತ ಆಡಳಿತಕ್ಕಾಗಿ ಯಾವ ರಾಜ್ಯ ಸರ್ಕಾರ ಸೇವಾ ಸಿಂಧು ಎಂಬ ಡಿಜಿಟಲ್ ಪ್ಲಾಟ್ಫಾರ್ಮನ್ನು ಆರಂಭಿಸಿದೆ ಅಂತ ಕೇಳಿದಾನೆ. ಎಸ್, ಇದನ್ನು ಆರಂಭಿಸಿದ್ದೇನಪ್ಪ ಅಂದರೆ ಕರ್ನಾಟಕ. ಭಾರತದ ನಗರಾಭಿವೃದ್ಧಿ ಸಚಿವಾಲಯದ ಮೂಲಕ ಹೊರಪಟ್ಟ ಸ್ವಚ್ಛ ಭಾರತದ ಶ್ರೇಯಾಂಕದಲ್ಲಿ ಉನ್ನತ ಸ್ಥಾನ ಯಾವ ನಗರಕ್ಕೆ ದೊರೆತಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಉತ್ತರ ಸಿ ಮೈಸೂರು. ಇತ್ತೀಚಿನ ಯಾವ ಅರಬ್ ರಾಷ್ಟ್ರ ಇಸ್ರೇಲ್ ಜೊತೆ ಶಾಂತಿ ಒಪ್ಪಂದ ಮಾಡಿತು? Answer USA. ಕರ್ನಾಟಕದ ರಾಜ್ಯದ ಮೊದಲ ರಾಜ್ಯಪಾಲ ಯಾರು ಅಂತ ಕೇಳಿದ್ದಾರೆ. ನೋಡ್ರಿ, ಜಯ ಚಾಮರಾಜೇಂದ್ರ ಒಡೆಯರ್. ಕರ್ನಾಟಕದಲ್ಲಿ ಕೆಳಗಿನ ಯಾವ ಎಮ್ಮೆ ಓಟ ನಡೆಯುತ್ತದೆ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಡಿ ಕಂಬಳ. ಕರ್ನಾಟಕ ರಾಜ್ಯವು ಕೋವಿಡ್-19 ಪೆಂಡಮಿಕ್ ವಿರುದ್ಧ ಹೋರಾಡಲು ಯಾವ ಮೊಬೈಲ್ ಆ್ಯಪನ್ನು ಆರಂಭಿಸಿದೆ? ಆಪ್ತಮಿತ್ರ ಸಹಾಯವಾಣಿ. ಏಷ್ಯಾದ ಮೊದಲ ಅಕ್ಕಿ ತಂತ್ರಜ್ಞಾನ ಉದ್ಯಾನವವನ್ನು ಸ್ಥಾಪಿಸಲು ಯಾವ ಸ್ಥಳವನ್ನು ಆಯ್ಕೆ ಮಾಡಲಾಗಿದೆ? 17ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಗಂಗಾವತಿ. 18ನೇ ಪ್ರಶ್ನೆ ನೋಡ್ರಿ, ಭಾರತದ ಅತ್ಯಂತ ಉದ್ದವಾದ ರೋಪ್ವೇಯನ್ನು ಯಾವ ನದಿಯ ಮೇಲೆ ಪ್ರಾರಂಭಿಸಲಾಗಿದೆ? ಸೊ ಸರಿಯಾದ ಉತ್ತರ ಬ್ರಹ್ಮಪುತ್ರ. ಇಂದ್ರ ಅಂದರೆ INDRA ಅಂತ ಕರಿತೀವಿ, ಇಂದ್ರ ಇದು ಯಾವ ರಾಷ್ಟ್ರದ ಜೊತೆ ಭಾರತೀಯ ನೌಕಾಪಡೆಯ ದ್ವಿಪಕ್ಷೀಯ ವ್ಯಾಯಾಮವಾಗಿದೆ? ಸರಿಯಾದ ಉತ್ತರ ರಷ್ಯಾ ಅಂತಕ್ಕಂಥದ್ದು. ನವೀನ್ ಅಭಿವೃದ್ಧಿ ಯೋಜನೆಯ ಮೂಲಕ ಕೃಷಿ ಸ್ಥಿತಿಸ್ಥಾಪಕತ್ವಕ್ಕಾಗಿ ಜಲಾನಯನ ಪ್ರದೇಶವನ್ನು ಪುನಶ್ಚೇತನಗೊಳಿಸುವುದು ಇದನ್ನು ಯಾವ ರಾಜ್ಯ ಆರಂಭಿಸಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಕರ್ನಾಟಕ.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸ್ವರ್ಗಾಸ್ತರಾದಂತಹ ಪಂಡಿತ್ ಜಯರಾಜ್ರವರು, ಪಂಡಿತ್ ಜಸರಾಜ್, ಜಯರಾಜ್ ಅಲ್ಲ ಜಸರಾಜ್ ಅಂತಕ್ಕಂಥವ್ರು ಇವರ ಡ್ಯಾಶ್ ಜೊತೆ ಸಂಬಂಧ ಹೊಂದಿದ್ದಾರೆ ಅಂತ ಕೇಳಿದ್ದಾರೆ. ಅಂದರೆ ಜಸರಾಜ್ರವರು ಯಾವುದಕ್ಕೆ ಸಂಬಂಧಪಟ್ಟಿದ್ದಾರೆ ಪ್ರಶ್ನೆ. ಇಲ್ಲಿ ಇವರು ಸಂಗೀತಕ್ಕೆ ಸಂಬಂಧವನ್ನು ಪಟ್ಟಿದ್ದಾರೆ, ಸಂಗೀತ ಮಾಂತ್ರಿಕರಂತ ಅವ್ರನ್ನ ಕರಿತಾ ಇದ್ರು. 22ನೇ ಪ್ರಶ್ನೆ ನೋಡ್ರಿ, ಸತ್ಯಪಾಲ್ ಮಲಿಕ್ ಅವರನ್ನು ಇತ್ತೀಚೆಗೆ ಡ್ಯಾಶ್ ರಾಜ್ಯದ ರಾಜ್ಯಪಾಲರನ್ನಾಗಿ ನೇಮಿಸಲಾಯಿತು. ಅದು ಮೇಘಾಲಯ. ಯಾವುದು? ಮೇಘಾಲಯ. ಅಶೋಕ್ ಲವಾಸ್ ಅವರ ಬದಲಿಗೆ ಯಾರನ್ನು ಭಾರತದ ಹೊಸ ಚುನಾವಣಾ ಆಯುಕ್ತರನ್ನಾಗಿ ಇಲ್ಲಿ ನೇಮಕ ಮಾಡಲಾಯಿತು ಅಥವಾ ಅವರನ್ನು ನೇಮಿಸಲಾಯಿತು ಅಂತ ಪ್ರಶ್ನೆ ಕೇಳಿದಾನೆ. ಸೊ ಸರಿಯಾದ ಉತ್ತರ ಏನಪ್ಪ ಅಂದರೆ ಇಲ್ಲಿ ಡಿ ರಾಜೀವ್ ಕುಮಾರ್. ಒಬ್ಬ ಕ್ರೀಡಾಪಟು 200 ಮೀಟರ್ ಓಟದ ಪಂದ್ಯವನ್ನು 24 ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸುತ್ತಾನೆ. ಅವನ ವೇಗ ಡ್ಯಾಶ್ ಕಿಲೋಮೀಟರ್ 4 ಗಂಟೆಗೆ ಇರುತ್ತದೆ ಅಂತ ಕೇಳಿದ್ದಾರೆ. ಸೊ ನೋಡ್ರಿ, ಸರಿಯಾದ ಉತ್ತರ ಇದನ್ನು ಲೆಕ್ಕ ಮಾಡಿ ಹೇಳಿದಾಗ ಉತ್ತರ 30 ಬರ್ತದೆ. ಅದು ಹೇಗೆ ಅಂತಕ್ಕಂಥದ್ದನ್ನು ಮುಂದಿನ ದಿನಗಳಲ್ಲಿ ನಾವು ನಿಮಗೆ ಆಫ್ಲೈನ್ ಕ್ಲಾಸಸ್ ಮಾಡಿ ಹಾಕ್ತೀವಿ. ಕರ್ನಾಟಕದ ರಾಜ್ಯದ ರಾಜ್ಯ ಪಕ್ಷಿ ಯಾವುದು ಅಂತ ಪ್ರಶ್ನೆ. ನೋಡಿ, ಇಷ್ಟೊಂದು ಬಹಳಷ್ಟು ಸಿಂಪಲ್ ಪ್ರಶ್ನೆ ಇದು. ಎಸ್, ಹೌದಾ? ಇದು ಇಂಡಿಯನ್ ರೋಲರ್ ಅಂದರೆ ನೀಲಕಂಠ ಅಂತ ಕರಿತೀವಿ. US open ಪುರುಷರ ಸಿಂಗಲ್ಸ್ನಲ್ಲಿ ಟೆನ್ನಿಸ್ ಟೈಟಲನ್ನು 2020ರಲ್ಲಿ ಯಾರು ಜಯಿಸಿದರು ಅಂತ 26ನೇ ಪ್ರಶ್ನೆ ಕೇಳಿದಾನೆ. ಉತ್ತರ ಡೊಮಿನಿಕ್ ಥೀಮ್. 26ನೇ ಪ್ರಶ್ನೆಗೆ ಕಾಣೆಯಾದ ಸಂಖ್ಯೆಯನ್ನು ಕಂಡುಹಿಡಿಯರು ಅಂತ ಕೇಳಿದಾನೆ. ಸೊ ಇಲ್ಲಿ ಕಾಣೆಯಂಥ ಸಂಖ್ಯೆ ಯಾವುದಪ್ಪ ಅಂತಂದರೆ 10. ಹೇಗೆ ಅಂತಕ್ಕಂಥ ತಾವುಗಳು ವಿಚಾರ ಮಾಡಬೇಕು, ನಾವು ಕೂಡ ಹೇಳ್ತೀವಿ ಮುಂದೆ. 28ನೇ ಪ್ರಶ್ನೆ, ಒಂದು ಮರದಲ್ಲಿ ಮರಗಳ ಸಾಲಿನಲ್ಲಿ ಒಂದು ಮರವು ಎಡ ತುದಿಯಿಂದ ಏಳನೇದಾಗಿಯೂ ಬಲ ತುದಿಯಿಂದ ನಾಲ್ಕನೇದಾಗಿಯೂ ಇದೆ. ಆ ಸಾಲಿನಲ್ಲಿ ಮೊತ್ತವಾಗಿ ಒಟ್ಟು ಎಷ್ಟು ಮರಗಳಿವೆ ಅಂದರೆ ಆ ಸಾಲಿನಲ್ಲಿರ್ತಕ್ಕಂಥ ಒಟ್ಟು ಮೊತ್ತ ಅಥವಾ ಒಟ್ಟು ಮರಗಳು ಎಷ್ಟು ಇದಾವೆ ಅಂತಕ್ಕಂಥದ್ದು ಪ್ರಶ್ನೆಯನ್ನು ಕೇಳಿದಾನೆ. 28ನೇ ಪ್ರಶ್ನೆಗೆ ಸರಿಯಾದ ಉತ್ತರ 20 ಮರಗಳಿರ್ತವೆ. ಹಾಗೆ ಮುಂದಿನ ಪ್ರಶ್ನೆ ನೋಡ್ರಿ, 29, A ratio B ratio C is equal to 3:4:7 ಅಂತ ಕೊಟ್ಟಿದ್ದಾರೆ. ಅಂದರೆ ಅನುಪಾತದಲ್ಲಿ ಕಂಡುಹಿಡಿಯಲಿಕ್ಕೆ. ಸೊ ಇದರ ಸರಿಯಾದ ಉತ್ತರ ಏನಪ್ಪ ಅಂದರೆ ಎ ಅಂತಕ್ಕಂಥದ್ದು 2:1. ಈ ಸರಣಿಯಲ್ಲಿ ಹೊಂದಿಕೆಯಾಗದ ಸಂಖ್ಯೆ ಯಾವುದು ಅಂತ ಕೇಳಿದಾನೆ. ಹೊಂದಿಕೆಯಾಗದ ಸಂಖ್ಯೆ ಯಾವುದಪ್ಪ ಅಂತಂದರೆ ಇಲ್ಲಿ ನೋಡ್ರಿ 3, 5, 11, 14, 17, 21 ಕೊಟ್ಟಿದ್ದಾರೆ. ಇವುಗಳಲ್ಲಿ ಯಾವುದು ಹೊಂದಿಕೆಯಾಗದ ಸಂಖ್ಯೆ ಅಂತ ಅಂತಕ್ಕಂಥದ್ದು 30ನೇ ಪ್ರಶ್ನೆ ಇದೆ. ಸೊ ಸರಿಯಾದ ಉತ್ತರ ಇಲ್ಲಿ 14. ಯಾಕಂತಾರೆ ನೀವು ಈಸಿಯಾಗಿ ಕಂಡುಹಿಡ್ಕೋಬೋದು, ಹೌದಾ? ಸಿಂಪಲ್ ಎಕ್ಸಾಂಪಲ್ ಅಂದರೆ ಇದೊಂದು ಏನಾಯ್ತಂದರೆ ಈವನ್ ನಂಬರು ಇವೆಲ್ಲವೂ ಕೂಡ ಆಡ್ ನಂಬರ್ ಇದ್ದಾವೆ. ಸಮಸಂಖ್ಯೆ ಬೆಸಂಖ್ಯೆ ಹಾಗೆ ಹೇಳ್ಬೋದು. ಹಾಗೆ ಇನ್ನೂ ಬೇರೆ ಬೇರೆ ಕಾರಣಗಳಿದ್ದಾವೆ, ಮತ್ತು ಮುಂದಿನ ಕ್ಲಾಸಲ್ಲಿ ನೋಡೋಣ.
ಸೊ ಮುಂದೆ 31ನೇ ಪ್ರಶ್ನೆ ನೋಡ್ರಿ. ಮುಂದುವರೆದಂತೆ ಎರಡು ಸಂಖ್ಯೆಗಳ ಮೊತ್ತ 25, ಅವುಗಳ ವ್ಯತ್ಯಾಸ 13 ಆದರೆ ಅವುಗಳ ಗುಣಲಬ್ಧ ಎಷ್ಟು ಅಂತ ಕೇಳಿದಾನೆ. ಸೊ ನೋಡಿ, ಸರಿಯಾದ ಉತ್ತರ 114 ಬರ್ತದೆ. ಒಂದು ಗಂಟೆಗೆ 60 ಕಿಲೋಮೀಟರ್ ವೇಗದಲ್ಲಿ ಓಡುತ್ತಿರುವ ರೈಲು ಗಾಡಿ ಒಂದು ಕಂಬವನ್ನು ದಾಟಲು 9 ಸೆಕೆಂಡ್ಗಳನ್ನು ತೆಗೆದುಕೊಳ್ಳುತ್ತದೆ. ರೈಲು ಗಾಡಿಯ ಉದ್ದವೆಷ್ಟು ಅಂತ ಕೇಳಿದಾನೆ. 32ನೇ ಪ್ರಶ್ನೆಗೆ ಉತ್ತರ ಡಿ 150. ಸೊ ನೋಡ್ರಿ, ಇಲ್ಲಿ 33ನೇ ಪ್ರಶ್ನೆ ಇದೆ. ಮೂವರು ಹುಡುಗರ ಸರಾಸರಿ ವಯಸ್ಸು 15 ವರ್ಷಗಳು, ಅವರ ಅನುಪಾತ 3 5 7 ಅನುಪಾತ ಇದ್ದಲ್ಲಿ ಎಲ್ಲರಿಗಿಂತ ಕಿರಿಯ ಹುಡುಗನ ವಯಸ್ಸೆಷ್ಟು ಅಂತ ಕೇಳಿದಾನೆ. 33ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ ಅಂತಕ್ಕಂಥದ್ದು 9 ವರ್ಷಗಳಾಗಿರ್ತವೆ. ಹೇಗೆ ಅಂತಕ್ಕಂಥದ್ದನ್ನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸಿಕೊಡ್ತೀವಿ. ನಾಳೆ ಅಥವಾ ನಾಡಿದ್ದು ಆಫ್ಲೈನ್ ಕ್ಲಾಸಸ್ ಮಾಡಿ ಹಾಕ್ತೀವಿ. ನೋಡ್ರಿ, ಎ ಮತ್ತು ಬಿ ಇಬ್ಬರು ಒಟ್ಟಿಗೆ ಒಂದು ಕೆಲಸವನ್ನು 15 ದಿನಗಳಲ್ಲಿ ಪೂರೈಸುತ್ತಾರೆ ಮತ್ತು ಬಿ ಒಬ್ಬನೇ 20 ದಿನಗಳಲ್ಲಿ ಪೂರ್ಣಗೊಳಿಸುತ್ತಾನೆ. ಹೀಗಿರುವಾಗ ಎ ಒಬ್ಬನೇ ಈ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಪೂರ್ಣಗೊಳಿಸುತ್ತಾನೆ ಅಂತ ಕೇಳಿದಾನೆ. ಇದಕ್ಕೆ ಸರಿಯಾದ ಉತ್ತರ 60 ದಿನ ಅಂತಕ್ಕಂಥದ್ದು ಬರ್ತದೆ. ಸೊ ಹೇಗೆ ಅಂತಕ್ಕಂಥದ್ದನ್ನು ಕೂಡ ಇದನ್ನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಸೊ ಯಾರಾದರೂ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ನಂತರ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಒತ್ತೋದ್ರ ಮೂಲಕ ತಾವು ಸದಾ ನೋಟಿಫೈ ಆಗಿರ್ಬೋದು. ಹಾಗೆ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂಥ ಮೆಂಟಾಲಿಟಿ ಕ್ಲಾಸ್ಗೆ ಮ್ಯಾಥ್ಸು ಮತ್ತು ಮೆಂಟಾಲಿಟಿಗೆ ಸಂಬಂಧಪಟ್ಟಂತೆ ಏನು ಕೆಲವೊಂದಷ್ಟು ಸಮಸ್ಯೆಗಳಿದ್ದಾವೆ, ಅವುಗಳನ್ನು ಬಿಡಿಸಿ ಆಫ್ಲೈನ್ದಲ್ಲಿ ಏನು ಮಾಡ್ತೀವಿ ಅಂದರೆ ಅಪ್ಲೋಡ್ ಮಾಡಿರ್ತೀವಿ, ತಾವುಗಳು ನೋಡ್ಕೊಳ್ಬಹುದು. ಹಾಗೆ ಈ ವಿಡಿಯೋದ ಕೆಳಗಡೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಹಾಕಿರ್ತೀವಿ, ಆ ಗ್ರೂಪಿಗೂ ಕೂಡ ತಾವುಗಳು ಸೇರಿಕೊಳ್ಬೋದು. ಗ್ರೂಪಲ್ಲಿ ಪ್ರತಿಯೊಂದನ್ನು ಕೂಡ ಚರ್ಚೆ ಮಾಡಲಾಗ್ತದೆ. 35ನೇ ಪ್ರಶ್ನೆ, ಈ ಕ್ರಮದಲ್ಲಿ ಮುಂದಿನ ಅಂಕ ಯಾವುದು ಅಂತ ಕೇಳಿದಾನೆ. ಸೊ ಸರಿ ಅಂತ ಇಲ್ಲಿ ನೋಡಿ, 1 4 9 16 25 36 49 ಅಂತಕ್ಕಂಥದ್ದು ಇದೆ. ಇದರಲ್ಲಿ ಸರಿಯಾದ ಉತ್ತರ ಸಿ ಅಂತಕ್ಕಂಥದ್ದು 64 ಬರ್ತದೆ. ಓಕೆ, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಸರಕು ಮಾರುಕಟ್ಟೆಗಳ ನಿಯಂತ್ರಕ ಅಂತ ಕೇಳಿದಾನೆ. 36ನೇ ಪ್ರಶ್ನೆ ಸರಿಯಾದ ಉತ್ತರ ಇಲ್ಲಿ ಫಾರ್ವರ್ಡ್ ಮಾರ್ಕೆಟ್ ಕಮಿಷನ್ ಅಂತಕ್ಕಂಥದ್ದು. ಆದಾಯ ತೆರಿಗೆ ಒಂದು ಏನಪ್ಪ ಅಂದರೆ ನೇರವಾದಂತಹ ತೆರಿಗೆ ಆಗಿದೆ. ನೋಡ್ರಿ, GNP ಅರ್ಥಶಾಸ್ತ್ರದಲ್ಲಿ ಡ್ಯಾಶನ್ನು ಸೂಚಿಸುತ್ತದೆ. GNP ಅಂತಕ್ಕಂಥದ್ದು ಏನು ಸೂಚಿಸ್ತದ ಅಂತ ಕೇಳಿದಾನೆ. ಅರ್ಥಶಾಸ್ತ್ರದಲ್ಲಿ ಇದು ಗ್ರೋಸ್ ನ್ಯಾಷನಲ್ ಪ್ರಾಡಕ್ಟನ್ನು ಸೂಚಿಸ್ತದೆ, ಅಂದರೆ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್. 39 ಪ್ರಶ್ನೆ, BSE ಡ್ಯಾಶನ್ನು ಸೂಚಿಸುತ್ತದೆ ಅಂತ ಕೇಳಿದಾನೆ. ಇದು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಂತಕ್ಕಂಥದ್ದು. ಭಾರತದ ಸಂವಿಧಾನದ ಸಾರ್ವಜನಿಕ ಖಾತೆಗಳ ಸಮಿತಿಯ ಅಧ್ಯಕ್ಷರು ಯಾರು ಅಂತ ಕೇಳಿದಾನೆ. ಸೊ ಇಲ್ಲಿ ಯಾರಪ್ಪ ಅಂದರೆ ಅವಿರೋಧ ಪಕ್ಷದ ನಾಯಕ ಆಗಿರ್ತಾರೆ.
ಡ್ಯಾಶ್ ಮುಖ್ಯಮಂತ್ರಿಯನ್ನು ನೇಮಕ ಮಾಡುತ್ತಾರೆ ಅಂತ ಕೇಳಿದ್ದಾರೆ. ಸೊ ಮುಖ್ಯಮಂತ್ರಿ ನೇಮಕ ಮಾಡೋರು ಇಲ್ಲಿ ರಾಜ್ಯಪಾಲರಿರ್ತಾರೆ. ಅಂದ್ರೆ ರಾಜ್ಯದ ಮುಖ್ಯಮಂತ್ರಿಯನ್ನು ನೇಮಕ ಮಾಡೋರು ರಾಜ್ಯಪಾಲ, ರಾಷ್ಟ್ರದ ಒಂದು ಪ್ರಧಾನಮಂತ್ರಿಯವರನ್ನು ನೇಮಕ ಮಾಡೋರು ರಾಷ್ಟ್ರಪತಿ ಆಗಿರ್ತಾರೆ. ಹಾಗೆ ಉಪರಾಷ್ಟ್ರಪತಿಯನ್ನು ಕೂಡ ರಾಷ್ಟ್ರಪತಿ ನೇಮಕ ಮಾಡ್ತಾರೆ, ನೆನಪಿಡಬೇಕು. 42ನೇ ಪ್ರಶ್ನೆ ನೋಡ್ರಿ, ಬ್ಯಾಂಕ್ ದರ ಎಂದರೆ ಬ್ಯಾಂಕಿನ ದರ ಈ ಪ್ರಮಾಣದಲ್ಲಿರುವುದು ಅಂತ ಕೇಳಿದಾನೆ. ಸರಿಯಾದ ಉತ್ತರ ಏನಪ್ಪ ಅಂದರೆ ಅದಕ್ಕೆ ಸಿ ಅಂತಕ್ಕಂಥದ್ದು, RBI ಕಾಲಾವಧಿಯ ಸಾಲವನ್ನು ವಾಣಿಜ್ಯ ಬ್ಯಾಂಕ್ಗಳಿಗೆ ಕೊಡುವುದು ಅಂತಕ್ಕಂಥದ್ದು. ಸಮಯದ ಅಭಾವದಿಂದಾಗಿ ಸ್ವಲ್ಪ ಬೇಗ ಬೇಗ ಉತ್ತರಗಳನ್ನು ನೋಡ್ತಾ ಇದ್ದೀವಿ. 43ನೇ ಪ್ರಶ್ನೆ, ಲೋಕಸಭೆಯ ಚುನಾವಣೆಗೆ ನಿಲ್ಲಲು ಕನಿಷ್ಠ ವರ್ಷ. ಇದನ್ನು ಸುಮಾರು ಸಾರಿ ಕೇಳಿದೆ ನೋಡ್ರಿ ಎಕ್ಸಾಮ್ದಲ್ಲಿ, ಭಾಳಷ್ಟು ಸರ್ತಿ ಹೇಳಿದ್ವಿ, ಇದನ್ನು ಬಂದಿದೆ 25 ವರ್ಷ. ಭಾರತದಲ್ಲಿ ಮತದಾರರ ಕನಿಷ್ಠ ವಯಸ್ಸು ಎಷ್ಟು ಅಂತ ಕೇಳಿದಾನೆ, 18 ವರ್ಷ. ಎಸ್. 45ನೇ ಪ್ರಶ್ನೆ, ರಾಜ್ಯಸಭೆಯ ಸದಸ್ಯರನ್ನು ಡ್ಯಾಶ್ ವರ್ಷಗಳಿಗೋಸ್ಕರ ಚುನಾಯಿಸುತ್ತಾರೆ ಅಂತ ಕೇಳ್ತಾರೆ. ಕೇಳಿದ್ದಾರೆ ಪ್ರಶ್ನೆನ, ಇದು 6 ವರ್ಷ. ರಾಜ್ಯಸಭೆ 6 ವರ್ಷ ಇರ್ತದೆ, ಲೋಕಸಭೆ 5 ವರ್ಷ ಇರ್ತದೆ, ನೆನಪಿರಬೇಕು. ರಾಜ್ಯ 6, ಲೋಕ 5. 46ನೇ ಪ್ರಶ್ನೆ, ರಾಷ್ಟ್ರಗೀತೆಯನ್ನು ಬರೆದವರು. ನೋಡ್ರಿ ಎಷ್ಟು ಸಿಲ್ಲಿ ಕ್ವಶನ್ ಕೇಳಿದ್ದಾರೆ, ರವೀಂದ್ರನಾಥ್ ಟ್ಯಾಗೋರ್. 47ನೇ ಪ್ರಶ್ನೆಗೆ ನೋಡ್ರಿ ಉತ್ತರ, ಒಬ್ಬ ರಾಜ್ಯಪಾಲರು ರಾಷ್ಟ್ರಪತಿಯ ಇಚ್ಛೆಯನುಸಾರ ತಮ್ಮ ಪದವಿ ಅಧಿಕಾರದಲ್ಲಿದ್ದರೂ ಸಹ ಡ್ಯಾಶ್ರ ಒಂದು ಅವಿಭಾಜ್ಯ ಅಂಗವಾಗಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಉತ್ತರ ಏನಪ್ಪ ಅಂದರೆ ಇಲ್ಲಿ ಬಿ, ರಾಜ್ಯ ಶಾಸಕಾಂಗ. ಜೀವನ ಮತ್ತು ಸ್ವಾತಂತ್ರ್ಯದ ಹಕ್ಕು, right to life and liberty, ಇದನ್ನು ಡ್ಯಾಶ್ನಲ್ಲಿ ಖಾತ್ರಿಪಡಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದಾನೆ. ಉತ್ತರ ಏನಪ್ಪ ಅಂದರೆ ಸಂವಿಧಾನದ 13ನೇ ಲೇಖನದಲ್ಲಿ ಇದನ್ನು ನಾವು ಸಾರಿ 13 ಅಲ್ಲ, ಇದು 21ನೇ ಲೇಖನದಲ್ಲಿ ಕಂಡು ಬರ್ತದೆ. ಯಾಕಂತಂದರೆ ಇಲ್ಲಿ 13 ಅಂತಕ್ಕಂಥದ್ದು ಬರೋಂಗಿಲ್ಲ. ಸೊ ಇಲ್ಲಿ 21ನೇ ಲೇಖನದಲ್ಲಿ ಇದು ಜೀವನದ ಸ್ವಾತಂತ್ರ್ಯದ ಹಕ್ಕು ಅಂತಕ್ಕಂಥದ್ದು 21ನೇ ವಿಧಿಯಲ್ಲಿ ಕಂಡು ಬರ್ತದೆ. ವಿಧಿ 21. ಓಕೆ, 21 ಬಾರಿ ಅಂತಂದರೆ ಮತ್ತೆ ಶಿಕ್ಷಣಕ್ಕೆ ಸಂಬಂಧಪಡ್ತದೆ. 49ನೇ ನೋಡ್ರಿ, ಇಲ್ಲಿ ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳನ್ನ ಡ್ಯಾಶ್ನಲ್ಲಿ ಪ್ರತಿಷ್ಠಾಪಿಸಲಾಗಿದೆ ಅಂತ ಕೇಳಿದಾನೆ. ಸೊ ಸರಿಯಾದ ಉತ್ತರ ಏನಪ್ಪ ಅಂದರೆ ಸಂವಿಧಾನದ 4ನೇ ಭಾಗದಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳು. ಓಕೆ, ಸಂವಿಧಾನ 3 ಮೊನ್ನೆ ಬೇರೆ ಒಂದು ಪರೀಕ್ಷೆಯಲ್ಲಿ ಕೇಳಿದರು ಮೂಲಭೂತ ಹಕ್ಕುಗಳ ಬಗ್ಗೆ. 50ನೇ ಪ್ರಶ್ನೆ, ಕೆಳಗಿನ ಯಾವುದು ಅತ್ಯಂತ ದೊಡ್ಡ ಶೇಖರಣಾ ಘಟಕವಾಗಿದೆ ಅಂತೇಳಿ ಪ್ರಶ್ನೆ ಕೇಳಿದಾನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಇಲ್ಲಿ ತಾವುಗಳು ಈಸಿಯಾಗಿ ಕಂಡುಹಿಡಬಹುದು, ಇದು ಟೆರಾಬೈಟ್ ಅಂತಕ್ಕಂಥದ್ದು. ಡ್ಯಾಶ್ನಿಂದ ಮಾಹಿತಿಯನ್ನು ಹಂಚಿಕೊಳ್ಳಲು 2 ಅಥವಾ ಹೆಚ್ಚಿನ ಕಂಪ್ಯೂಟರ್ಗಳನ್ನು ಸಂಪರ್ಕಿಸ ಅಥವಾ ಜೋಡಿಸಲಾಗುತ್ತದೆ ಅಂತ ಕೇಳಿದಾನೆ ಉತ್ತರ. ಸೊ ಸರಿಯಾದ ಉತ್ತರ ಇಲ್ಲಿ ನೆಟ್ವರ್ಕ್ ಅಂತಕ್ಕಂಥದ್ದು.
ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗಗಳ ಸದಸ್ಯರನ್ನು ಪಕ್ಷಾಂತರದ ಆಧಾರದ ಮೇಲೆ ಡ್ಯಾಶ್ ಅನರ್ಹತೆಯನ್ನು ಡ್ಯಾಶ್ನಲ್ಲಿ ಒದಗಿಸಲಾಗುತ್ತದೆ ಅಂತ ಕೇಳಿದಾನೆ. ಸೊ 52ನೇ ಪ್ರಶ್ನೆ ಉತ್ತರ ಇಲ್ಲಿ ಸಂವಿಧಾನದ 10ನೇ ವಿವರ ಪಟ್ಟಿಯಲ್ಲಿ ಇದನ್ನು ನಾವು ಕಾಣಬಹುದು. ಅಂತರ್ಜಾಲ ತಂತ್ರಜ್ಞಾನದಲ್ಲಿ DNA dash ಸೂಚಿಸುತ್ತದೆ ಅಂತ ಕೇಳಿದಾನೆ. ನೋಡ್ರಿ, ಸರಿಯಾದ ಉತ್ತರಲ್ಲಿ ಡೊಮೈನ್ ನೇಮ್ ಸಿಸ್ಟಮ್ ಅಂತಕ್ಕಂಥದ್ರಲ್ಲಿ ಇದು ಶೇಖರಣೆ ಆಗ್ತದೆ. ಓಕೆ, 54ನೇ ಪ್ರಶ್ನೆ, ದಾಖಲೆಗಳಲ್ಲಿ ಕೊನೆಯ ಕ್ರಿಯೆಯಾಗಿರುವಂತಹ undo win shortcut key ಯಾವುದು ಅಂತ ಕೇಳಿದ್ದಾರೆ. Undo shortcut key, yes, undo shortcut key ಕಂಪ್ಯೂಟರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. ಇದು ಕಂಟ್ರೋಲ್ ಜೆಡ್ ಅಂತಕ್ಕಂಥದ್ದು. ಕೆಳಗಿನ ಯಾವುದು ಇನ್ಪುಟ್ ಸಾಧನ ಅಲ್ಲ ಅಂತ ಕೇಳಿದ್ದಾರೆ. ಇದು ಮುದ್ರಕಗಳು ಇನ್ಪುಟ್ ಸಾಧನ ಅಲ್ಲ, ಅಂದರೆ ಅದು ಔಟ್ಗೋಯಿಂಗ್ ಅಂದರೆ ಔಟ್ಪುಟ್ ಸಾಧನಗಳಾಗಿರ್ತವೆ ಮುದ್ರಕಗಳು. LAN ಡ್ಯಾಶನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಲೋಕಲ್ ಏರಿಯಾ ನೆಟ್ವರ್ಕ್ ಅಂತಕ್ಕಂಥದ್ದು. ಮೈಕ್ರೋಸಾಫ್ಟ್ ವರ್ಡ್ ಡ್ಯಾಶ್ನ ಒಂದು ಉದಾಹರಣೆಯಾಗಿದೆ ಅಂತ ಕೇಳಿದಾನೆ. 57ನೇ ಪ್ರಶ್ನೆಗೆ ಅಪ್ಲಿಕೇಶನ್ ಸಾಫ್ಟ್ವೇರ್. ಗಣಕಯಂತ್ರ ವೈರಾಣು ಡ್ಯಾಶ್ ಅಂತ ಕೇಳಿದ್ದಾರೆ. ಗಣಕಯಂತ್ರ ವೈರಾಣು ಅಂದ್ರೆ ವೈರಸ್ನ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇದೊಂದು ಏನು ಅಂತ ಕೇಳಿದಾನೆ 58ನೇ ಪ್ರಶ್ನೆಗೆ. ಸೊ ಸರಿಯಾದ ಉತ್ತರ ಇಲ್ಲೇನಪ್ಪ ಅಂದರೆ ಸಾಫ್ಟ್ವೇರ್ ಅಂತಕ್ಕಂಥದ್ದು. ವರ್ಲ್ಡ್ ವೈಡ್ ವೆಬ್ಬನ್ನು ಪ್ರವೇಶಿಸಲು ಡ್ಯಾಶ್ ಮಾರ್ಗವಾಗಿದೆ ಅಂತ ಕೇಳಿದ್ದಾರೆ. ವರ್ಲ್ಡ್ ವೈಡ್ ವೆಬ್ ಇದು ಬ್ರೌಸರ್ಗಳು. ಹಾಗೆ 60ನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಗಣಕಯಂತ್ರ ಕಾರ್ಯಕ್ರಮ ಪರಿವಿಡಿ ಭಾಷೆ ಅಲ್ಲ ಅಂತ ಕೇಳಿದಾನೆ. 60ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಇಲ್ಲಿ ಮೈಕ್ರೋಸಾಫ್ಟ್ ಅಂತಕ್ಕಂಥದ್ದು. ಮೈಕ್ರೋಸಾಫ್ಟ್ ಅಂತಕ್ಕಂಥದ್ದು ಇದೊಂದು ಏನಪ್ಪ ಅಂತಾರೆ ಇದೊಂದು ಕಾರ್ಯಕ್ರಮ ಅಲ್ಲ, ಇದೊಂದು ಏನಪ್ಪ ಅಂದರೆ ಸಾಫ್ಟ್ವೇರ್ ಆಗಿರ್ತದೆ. ಒಂದು ಪ್ರಶ್ನೆ ನೋಡ್ರಿ, ಏನಪ್ಪ ಅಂತಂದರೆ ಯಾವ ಪದರ ಸೂರ್ಯನ ಹಾನಿಕಾರಕ ಕಿರಣಗಳನ್ನು ಕಿರಣಗಳಿಂದ ಭೂಮಿಯನ್ನು ರಕ್ಷಿಸ್ತದ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಇದು ಓಜನ್ ಪದರು ಅಂತಕ್ಕಂಥದ್ದು. ಓಕೆ, ಅಲ್ಟ್ರಾವೈಲೆಟ್ ಕಿರಣಗಳಂತಕ್ಕಂಥದ್ದು. ಸೊ 62ನೇ ಪ್ರಶ್ನೆ, ಈ ಕೆಳಗಿನ ಯಾವುದನ್ನು ಪರಮಾಣು ರಿಯಾಕ್ಟರ್ನಲ್ಲಿ ಮಾಡರೇಟರ್ ಆಗಿ ಉಪಯೋಗಿಸಲಾಗುತ್ತದೆ? Answer B graphite. Mumps ಎಂಬ ರೋಗ ಡ್ಯಾಶ್ನಿಂದ ಉಂಟಾಗುವುದು. ಮಂಪ್ಸ್ ಎಂಬ ರೋಗ ಡ್ಯಾಶ್ನಿಂದ ಉಂಟಾಗ್ತದಂತ ಕೇಳಿದಾನೆ. ಸೊ 63ನೇ ಪ್ರಶ್ನೆ ಸರಿಯಾದ ಉತ್ತರ ವೈರಸ್. ಹಾಗೆ 64ನೇ ಪ್ರಶ್ನೆ, ಸಸ್ಯಗಳು ಕರಗಿದ ನೈಟ್ರೇಟ್ಗಳನ್ನು ಮಣ್ಣಿನಿಂದ ಹೀರಿಕೊಳ್ಳುತ್ತದೆ ಮತ್ತು ಇದನ್ನು ಡ್ಯಾಶ್ ಆಗಿ ಪರಿವರ್ತಿಸಲಾಗುತ್ತದೆ. ಸರಿಯಾದ ಉತ್ತರ ಅಮೋನಿಯಾ.
ಕೆಳಗಿನವುಗಳಲ್ಲಿ ಯಾವುದನ್ನು ಸೀಸದ ಕಡ್ಡಿಯಲ್ಲಿ ಉಪಯೋಗಿಸಲಾಗುತ್ತದೆ? 65ನೇ ಪ್ರಶ್ನೆ ಸರಿಯಾದ ಉತ್ತರ ಗ್ರಾಫೈಟ್. ವಿದ್ಯುತ್ ಬಲ್ಬ್ನ ತಂತು ಡ್ಯಾಶ್ನಿಂದ ಮಾಡಲ್ಪಡುತ್ತಂತ ಕೇಳ್ತಾರೆ. 66ನೇ ಪ್ರಶ್ನೆ, ಇದು ಟಂಗ್ಸ್ಟನ್. 1 ಕಿಲೋಮೀಟರ್ ಡ್ಯಾಶ್ ಮೈಲಿಯ ಸಮಾನ. 1 ಕಿಲೋಮೀಟರ್ ಡ್ಯಾಶ್ ಮೈಲಿಯ ಸಮಾನ, ಇದು 1.6 ಅಂತಕ್ಕಂಥದ್ದು. ಗಾಜು ಡ್ಯಾಶ್ನ ಮಿಶ್ರಣ ಅಂತ ಕೇಳಿದಾನೆ. ಗಾಜು ಮರಳು ಮತ್ತು ಸಿಲಿಕೇಟ್ಸ್ನ ಮಿಶ್ರಣವಾಗಿದೆ. ಗಾಂಧಿ ಇರ್ವಿನ್ ಒಪ್ಪಂದಕ್ಕೆ ಡ್ಯಾಶ್ ವರ್ಷದಲ್ಲಿ ಸಹಿ ಮಾಡಲಾಯಿತು. ಬಹಳಷ್ಟು ಸರಿ ಈ ಪ್ರಶ್ನೆ ರಿಪೀಟ್ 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 ಆಗಿದೆ. 1931. ಖಿಲಾಫತ್ ಚಳವಳಿಯನ್ನು ಡ್ಯಾಶ್ಗೆ ಆದ ಅನ್ಯಾಯದ ವಿರುದ್ಧ ಪ್ರತಿಭಟಿಸಲು ಸಂಘಟಿಸಲಾಯಿತು ಅಂತ ಕೇಳಿದಾನೆ. ಸೂತ್ರ ಬಿ ಟರ್ಕಿ. ಟರ್ಕಿ ಆದಂಥ ಅನ್ಯಾಯದ ವಿರುದ್ಧ ಪ್ರತಿಭಟಿಸಲು ಸಂಘಟಿಸಲಾಯಿತು. 71ನೇ ಪ್ರಶ್ನೆ, ಸಂಸತ್ತಿನ ಬರಿದಾಗುವುದು ಈ ಸಿದ್ಧಾಂತದ ಮುಖ್ಯ ಪ್ರತಿಪಾದಕರು? ಇದು ದಾದಾಬಾಯಿ ನವರೋಜಿ. ಎಸ್. 1905ರಲ್ಲಿ ಭಾರತದ ಸೇವಕರ ಸಮಾಜವನ್ನು ಡ್ಯಾಶ್ ಯಾರು ಸ್ಥಾಪಿಸಿದರು ಅಂತ ಕೇಳಿದಾನೆ. 72ನೇ ಪ್ರಶ್ನೆ ಉತ್ತರ ಲಾಲಾ ಲಜಪತ್ ರಾಯ್. ಸಾರಿ, 72ನೇ ಪ್ರಶ್ನೆಗೆ ಇದು 1905ರಲ್ಲಿ ಭಾರತದ ಸ್ವಯಂ ಸೇವಕ ಇದು. ಎಸ್, ಭಾರತದ ಸೇವಕ ಅನ್ನೋಕ್ಕಿಂತನೂ ಇದನ್ನು ಸ್ವಯಂ ಸೇವಕರು ಅಂತ ಕರೀತಾರೆ. ಈ ಸ್ವಯಂ ಸೇವಕರು ಅಂತಕ್ಕಂಥ ಸಮಾಜವನ್ನು ಸ್ಥಾಪಿಸಿದರು ಗೋಪಾಲಕೃಷ್ಣ ಗೋಖಲೆಯವರು. Okay, Servant of India Society was found in 1905 ಅಂತ ಕೇಳಿದೆ ನೋಡಿ, ಇದು ಗೋಪಾಲಕೃಷ್ಣ ಗೋಖಲೆ. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ನಡೆಯಿತು ಅಂತ ಕೇಳಿದಾನೆ. ಎಸ್, ಇದು ಕೂಡ ಪ್ರಶ್ನೆ ಸುಮಾರು ಸಾರಿ ರಿಪೀಟ್ ಆಗಿದೆ, 1767ರಲ್ಲಿ. 74ನೇ ಪ್ರಶ್ನೆ ಉತ್ತರ, ಈ ಕೆಳಗಿನ ಯಾವುದು ಕನ್ನಡ ಚಲನಚಿತ್ರ ಅಂತ ಕೇಳಿದಾನೆ. 74ನೇ ಪ್ರಶ್ನೆ ಸತಿ ಸುಲೋಚನಾ. ಸತಿ ಸುಲೋಚನಾ ಇದು ಕನ್ನಡದ ಮೊದಲ ಚಲನಚಿತ್ರವಾಗಿದೆ. 75ನೇದು ಬೇಲೂರಿನಲ್ಲಿರುವ ಪ್ರಖ್ಯಾತವಾದ ಮಂದಿರ ಯಾವುದು ಅಂತ ಕೇಳಿದಾನೆ. ಸೊ ಅದು ಚನ್ನಕೇಶ್ವರ ಮಂದಿರ, ಚನ್ನಕೇಶವ ಮಂದಿರ. ಕರ್ನಾಟಕದ ಸಾಹಿತ್ಯ ಪರಿಷತ್ತು ಯಾವಾಗ ಪ್ರಾರಂಭ ಆಯಿತು? 1915. ಮಜಲ್ ಖಾನ್ ಶಿವಾಜಿಯೊಂದಿಗೆ ಯುದ್ಧ ಮಾಡಿದನು ಡ್ಯಾಶ್ದ ಆಡಳಿತಗಾರ ಅಂತ ಕೇಳಿದಾನೆ. ಇವನು ಬಿಜಾಪುರ್. ಕರ್ನಾಟಕದ ಸಂಗೀತ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಇದು ಪುರಂದರ ದಾಸರು. ಸಿಂಪಲ್ ಅಂತ ಪ್ರಶ್ನೆಗಳನ್ನು ಕೇಳಿದಾನೆ. ಶ್ರವಣಬೆಳಗೊಳ ಡ್ಯಾಶ್ಗೆ ಒಂದು ಮುಖ್ಯವಾದಂತಹ ತೀರ್ಥಯಾತ್ರಾ ಕೇಂದ್ರವಾಗಿದೆ. 79ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಜೈನರಿಗೆ. ಶ್ರವಣಬೆಳಗೊಳ ಇದು ಜೈನರಿಗೆ ಸಂಬಂಧಪಟ್ಟಂತಹ ಒಂದು ಮುಖ್ಯವಾದಂತಹ ತೀರ್ಥಯಾತ್ರಾ ಕೇಂದ್ರವಾಗಿದೆ. ಬೇಲೂರು ಮತ್ತು ಹಳೆಬೀಡಿನ ಮಂದಿರಗಳು ಯಾವ ರಾಜವಂಶಕ್ಕೆ ಸೇರಿದ್ದವು ಅಂತ ಕೇಳಿದಾನೆ. ಇದಕ್ಕೆ ಉತ್ತರ ಹೊಯ್ಸಳರಿಗೆ.
ಗೌತಮ ಬುದ್ಧ ರಾಜಕುಮಾರನಾಗಿದ್ದಾಗ ಇದ್ದ ಹೆಸರು ಯಾವುದು ಅಂತ ಕೇಳಿದ್ದಾರೆ. ಸೊ ಅದು ಸಿದ್ಧಾರ್ಥ. ಉಪನಿಷತ್ತುಗಳಲ್ಲಿ ಪ್ರತಿಪಾದಿಸಿದ ತತ್ವಶಾಸ್ತ್ರವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. 82ನೇ ಪ್ರಶ್ನೆ ಉತ್ತರ ಅದು ವೇದಾಂತ ಅಂತೇಳಿ, ಅಂದರೆ ವೇದಾಂತ್. ಜೈನ ಧರ್ಮದ ಸ್ಥಾಪಕ ಯಾರು ಅಂತ ಕೇಳಿದ್ದಾರೆ. ಸೊ ತಾವುಗಳು ಈಸಿ ಸುಲಭವಾಗಿ ಆನ್ಸರ್ ಕೊಡ್ಬೋದು, ಪಾರ್ಶ್ವನಾಥ, ಸಾರಿ ಋಷಭನಾಥ್ ಅಂತ ಕರಿತೀವಿ, ಪಾರ್ಶ್ವನಾಥ ಅಲ್ಲ, ಋಷಭ. ಇದನ್ನು ಅವರು ಹಿಂಗೆ ಬರಬೇಕಾಗಿತ್ತು, ಋಷಭನಾಥ್ ಅಂತ ಕರಿಬೇಕಾಗಿತ್ತು, ಇದನ್ನು Parshvanatha. Sorry, it is by mistakes. ಇದು ಪಾರ್ಶ್ವನಾಥನೇ ಸರಿಯಾದ ಉತ್ತರ. 83ದು ಪಾರ್ಶ್ವನಾಥ, ನಾನೇ ಕನ್ಫ್ಯೂಸ್ ಮಾಡಿಕೊಂಡೆ. ಓಕೆ, ಪಾರ್ಶ್ವನಾಥ ಸರಿಯಾದಂತಹ ಉತ್ತರ ಆಗಿದೆ. ಇಲ್ಲಿ ಇಂಗ್ಲೀಷಲ್ಲಿ ನೋಡ್ರಿ ಕಾಣಿಸ್ತಾ ಇದೆ ಕ್ಲಿಯರಾಗಿ, ಪಾರ್ಶ್ವನಾಥ ಸರಿಯಾದಂಥ ಉತ್ತರ, ಋಷಭನಾಥ ಅಲ್ಲ. 84ನೇದು ನೋಡ್ರಿ, ವಿಜಯನಗರದ ರಾಜ್ಯವನ್ನು ಸ್ಥಾಪಿಸಲು ಸಂಬಂಧಿಸಿದ ಆಧ್ಯಾತ್ಮಿಕ ನಾಯಕ ಯಾರು ಅಂತ ಕೇಳಿದಾನೆ. ಸೊ ವಿದ್ಯಾರಣ್ಯರು. ಬಾಕ್ಸೈಟ್ ಡ್ಯಾಶ್ನ ಅದಿರು ಅಂತ ಕೇಳಿದಾನೆ. ಬಾಕ್ಸೈಟ್ ಅನ್ನೋದೇನಪ್ಪ ಅಂತಂದರೆ ಇದು ಅಲ್ಯೂಮಿನಿಯಂನ ಒಂದು ಅದಿರು ಆಗಿದೆ. ಅಲ್ಯೂಮಿನಿಯಂ ಎ ಆನ್ಸರ್ ಉತ್ತರ ಸರಿ, ಇದು ಅಲ್ಲ. 86, ಕೆಳಗಿನ ಯಾವ ನದಿ ವಿಂಧ್ಯ ಮತ್ತು ಸಾತ್ಪುರ್ ಪರ್ವತ ಶ್ರೇಣಿಗಳ ನಡುವೆ ಹರಿಯುತ್ತದೆ ಅಂತ ಕೇಳಿದಾನೆ. 86ನೇ ಪ್ರಶ್ನೆ ಸರಿಯಾದ ಉತ್ತರ ಸಿ ನರ್ಮದಾ. ಹಂಪಿ ಡ್ಯಾಶ್ನಲ್ಲಿದೆ, ಹೌದಾ? ಹಂಪಿ ಎಲ್ಲಿದೆ ಅಂತ ಕೇಳಿದಾನೆ, ಅದು ಬಳ್ಳಾರಿ. 88ನೇ ಪ್ರಶ್ನೆ ಉತ್ತರ, ಸಿಂಧು ಕಣಿವೆಯ ನಾಗರಿಕತೆಯು ಡ್ಯಾಶ್ಗೆ ಸೇರಿದೆ ಎಂದು ಹೇಳಲಾಗುತ್ತದೆ. ಇದು ಡಿ ಕಂಚಿನ ಯುಗ. ದೇವಬಾಗ್ ಬೀಚ್ ಡ್ಯಾಶ್ನಲ್ಲಿದೆ ಅಂತ ಕೇಳಿದಾನೆ. ದೇವಬಾಗ ಬೀಚ್ ಎಲ್ಲಿದೆ? ಇದು ಕಾರವಾರ. ಭಾರತದಲ್ಲಿ ಮಲ್ಬೆರಿ ರೇಷ್ಮೆಯ ಪ್ರಮುಖ ಉತ್ಪಾದಕ ಯಾವುದಂತ ಕೇಳಿದಾನೆ. ಸೊ ಸರಿಯಾದ ಉತ್ತರ ಇದು ಕರ್ನಾಟಕ. ರಾಬಿ ಬೆಳೆ ಡ್ಯಾಶ್ನಲ್ಲಿ ಬಿತ್ತನೆ ಮಾಡಲಾಗುತ್ತದೆ ಅಂತ ಕೇಳಿದಾನೆ ಪ್ರಶ್ನೆನ. ಇದು ಉತ್ತರ ಎ ಅಕ್ಟೋಬರ್ ಮತ್ತು ನವೆಂಬರ್. ಕಪ್ಪು ಮಣ್ಣು ಡ್ಯಾಶ್ ಬೆಳೆಯಲು ಹೆಚ್ಚು ಸೂಕ್ತವಾಗಿದೆ. 92ನೇ ಪ್ರಶ್ನೆ ಉತ್ತರ ಹತ್ತಿ ಬೆಳೆಯಲು ಸೂಕ್ತವಾಗಿದೆ. ಹಾಗೆ 93ನೇ ಪ್ರಶ್ನೆ, ಲಕ್ಷದ್ವೀಪದ ರಾಜಧಾನಿ ಇದು ಕರವಟ್ಟಿ. ಗೋಲ್ ಗುಂಬಜ್ ಎಲ್ಲಿದೆ? ಎಸ್, ಸರಿಯಾದ ಉತ್ತರ ತಾವುಗಳು ಸುಲಭವಾಗಿ ಕೊಡ್ಬೋದು ಇಲ್ಲಿ. ಗೋಲ್ ಗುಂಬಜ್ ಎಲ್ಲಿದೆ? ಬಿಜಾಪುರ. ಯಾವ ನದಿಯಲ್ಲಿ ಜೋಗ್ ಫಾಲ್ಸ್ ಇದೆ ಅಂತ ಕೇಳಿದಾನೆ. ಇದು ಶರಾವತಿ.
ಕಾವೇರಿ ನದಿ ಡ್ಯಾಶ್ ಕಡೆಗೆ ಹರಿಯುತ್ತದೆ ಪ್ರಶ್ನೆ. ಇದು ಕರ್ನಾಟಕದಿಂದ ಕೇರಳ. ಭಾರತದಲ್ಲಿ ಯಾವ ರಾಜ್ಯಕ್ಕೆ ಅತಿ ದೊಡ್ಡ ಕರಾವಳಿ ಇದೆ ಅಂತ ಕೇಳಿದಾನೆ. ಸೊ ಸರಿಯಾದ ಉತ್ತರ ಇಲ್ಲಿ ಗುಜರಾತ್. ಕೆಳಗಿನ ಯಾವ ಅಕ್ಷಾಂಶ ಭಾರತದ ಮೂಲಕ ಹಾದು ಹೋಗುತ್ತದೆ? 98ದ್ದು ಸರಿಯಾದ ಉತ್ತರ ಇಲ್ಲಿ ಏನಪ್ಪ ಅಂದರೆ ಕ್ಯಾನ್ಸರ್ ಉಷ್ಣಾಂಶ. ಮ್ಯಾಕ್ ಮೋಹನ್ ಲೈನ್ ಡ್ಯಾಶ್ ನಡುವಿನ ಗಡಿಯನ್ನು ಗುರುತಿಸಿದೆ ಅಂತ ಕೇಳಿದಾನೆ. ಸೊ ಇದು ಭಾರತ ಮತ್ತು ಚೀನಾ, ಮ್ಯಾಕ್ ಮೋಹನ್. 100ನೇ ಒಂದು ಪ್ರಶ್ನೆ ನೋಡ್ರಿ, ಕೊನೆಯ ಪ್ರಶ್ನೆ ಇದಾಗಿದೆ. ಕೊಂಕಣ ಕರಾವಳಿ ಡ್ಯಾಶ್ಗಳ ನಡುವೆ ವಿಸ್ತರಿಸಿದೆ. ಇದು ಗೋವಾ ಮತ್ತು ಕೊಚ್ಚಿ. ಸೊ ಇಲ್ಲಿವರೆಗೆ 100 ಪ್ರಶ್ನೆಗಳನ್ನು ಹೇಳಿದ್ದೀನಿ. 100 ಪ್ರಶ್ನೆಗಳಲ್ಲಿ ನನಗೆ 2 ಮಾತ್ರ ಸ್ವಲ್ಪ ಗೊಂದಲ ಅನಿಸ್ತು. ಸೊ ಆ 2 ಪ್ರಶ್ನೆಗಳು ಬಿಟ್ಟರೆ 98% ಎಲ್ಲವೂ ಕೂಡ ಸರಿ ಅನಿಸಂತಹ ಪ್ರಶ್ನೆಗಳಿದ್ದಾವೆ. ಸೊ ಯಾವುದೇ ರೀತಿಯಂಥ ಇಲ್ಲಿ ವ್ಯತ್ಯಾಸ ಆಗುವುದಿಲ್ಲ. ಕೇವಲ 2 ಪ್ರಶ್ನೆಗಳ ಮಾತ್ರ ವ್ಯತ್ಯಾಸ ಆಗಬಹುದು. ಇಲ್ಲಾಂದರೆ 98% ಇದರಲ್ಲಿ ಸರಿಯಾದಂಥ ಉತ್ತರಗಳನ್ನ ನಾವು ಈ ಒಂದು ವಿಡಿಯೋದಲ್ಲಿ ಹೇಳಿದ್ವಿ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮೊದಲ ಬಾರಿಗೆ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೂಲಕ ಸದಾ ನೋಟಿಫೈ ಆಗಿರ್ಬೋದು. Thank you, bye bye, see you. ಮತ್ತು ಮುಂದಿನ ವಿಡಿಯೋದಲ್ಲಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನ ಬಿಡಿಸ್ತಾ ಹೋಗ್ತೀನಿ. Thank you, bye bye.